ನಮಸ್ಕಾರ ಎಲ್ರಿಗೂ. ಇವತ್ತು ಚಂದು ಬೆಳಗ್ಗೆ ಬಾಕ್ಸಿಗೆ ಚಪಾತಿ ಬದ್ನಿಕಾಯಿ ಪಲ್ಯ ಮಾಡಿದ್ದೆ. ಯಾಕಂದ್ರೆ ಸ್ವಲ್ಪ ಮಹಾಲಯ ಅಮಾವಾಸ್ಯೆಗೆ ಮನೆ ಕ್ಲೀನ್ ಮಾಡಬೇಕಿತ್ತು. ಚಪಾತಿ ಮಾಡಿದ್ರೆ ಹಿಟ್ಟು ಎತ್ತಿಟ್ರೆ ಮಧ್ಯಾಹ್ನಕ್ಕೆ ಎರಡು ಚಪಾತಿ ಉದ್ಕೊಳಕ್ಕೆ ಬರ್ತೈತಿ. ಇನ್ನು ಅನ್ನ ಸಾಂಬಾರು ಮಾಡಿದ್ರೆ ಕ್ಲೀನ್ ಮಾಡಿದ ಮೇಲೆ ಅಡುಗೆ ಮಾಡೋದಂದ್ರೆ ಬೇಜಾರು. ಅದಕ್ಕೆ ನಾ ಆಲ್ಮೋಸ್ಟ್ ನೈಟೆಲ್ಲ ಮಾಡ್ತೀನಿ. ಇವತ್ತು ಕ್ಲೀನ್ ಮಾಡಿದ್ದಂದ್ರೆ ಹೆಚ್ಚಳತಿ ಸ್ವಲ್ಪ ಪಾತ್ರೆಗಳನ್ನು ತಿಕ್ಕೊಂಡಿನಿ. ಇನ್ನು ಹೆಚ್ಚಿರಂತಾಗ ಚಂದುಗ ಚಿಕ್ಕ ಚಿಕ್ಕ ಆಗೋ ಬಟ್ಟೆಗಳನ್ನು ತೊಗೊಂಡಿನಿ. ಯಾಕಂದ್ರೆ ಅವನ್ನೊಂದು ಸಲ ಒರೆಸಿ ನಾನು ತೊಳೆಯಂಗಿಲ್ಲ, ಒಗೆದು ಬಿಡ್ತೀನಿ. ಹಾಗಾಗಿ ಹೆಂಗೂ ಫಸ್ಟ್ ಏನೇನು ವೇಸ್ಟ್ ಇರುತ್ತೆ, ವೇಸ್ಟ್ ಇರೋ ಬಟ್ಟೆನಾಯಿತು, ಪೇಪರ್ಸು ಅವನ್ನೆಲ್ಲ ನೀಟಾಗಿ ಮೊದಲು ತೆಗೆದ್ರೆ ಆಮೇಲೆ ಇನ್ನೊಂದು ಟೈಮ್ ಎಲ್ಲ ಕ್ಲೀನಾಗಿ ಮಾಡಿಬಿಟ್ರೆ ಕ್ಲೀನ್ ಆಗುತ್ತೆ ಅಂಥೇಳಿ ಅದ್ರ ಸಂಬಂಧ ಇವತ್ತು ಅವನ ಬಾಕ್ಸಿಗೆ ಚಪಾತಿ ಮಾಡಾತಿದ್ದೆ. ಇನ್ನು ಒಂದೊಂದೇ ಒಬ್ಬರೇ ಮಾಡಬೇಕಲ್ಲ, ನನಗೆ ಟೈಮ್ ಸಾಲಂಗಿಲ್ಲ. ಇನ್ನು ಟ್ಯೂಷನ್ ಹುಡುಗರ್ದು ಮತ್ತು ನಾನು ಒಂದು ಮಾಡಕ್ಕೆ ಹೋದ್ರೆ ಚಿರಂತ ಒಂದು ಮಾಡ್ತಾನೆ. ಹಾಗಾಗಿ ಅವ್ನು ಮಲಗೋ ಟೈಮಿಗೆ ಇಲ್ಲ ಕೆಳಗೆ ಆಟ ಆಡಕ್ಕೆ ಹೋಗ್ತಾನೆ ಬೆಳಗ್ಗೆ, ಆ ಟೈಮಿಗೆ ಮಾಡಿದ್ರಾಯ್ತು ಅಂಥೇಳಿ ಎಲ್ಲ ವೇಸ್ಟ್ ಇರೋ ಮಾತ್ರ ಈಗ ಎತ್ತಿಟ್ಟೆ. ಹಬ್ಬ ಬರೋದಿರಲಿ ಪ್ರತಿ ಇವಾಗ ಮೊನ್ನೆ ಗಣೇಶ ಹಬ್ಬಕ್ಕೆ ಕ್ಲೀನ್ ಮಾಡ್ದಂಗಾಯಿತು, ಇವಾಗ ಹೊಳ್ಳೆ ಮಾನಮಿ ಅಮಾವಾಸ್ಯೆ ಕ್ಲೀನ್ ಮಾಡೋದು. ಇದೇ ಬಂದಾಗನೇ ಒಂದು ಕ್ಲೀನ್ ಮಾಡ್ಬೇಕಂತ. ಅದ್ರಾಗ ಫುಲ್ ಮಳೆ ಬೆಂಗಳೂರಲ್ಲಿ 2 ದಿನಾನು, ಏನು ಹೆಚ್ಚಿಗೆ ತೊಳೆದು ಹೊರಗಿಡಂಗಿಲ್ಲ ಬಿಡಂಗಿಲ್ಲ. ಹಾಗಾಗಿ ಎಷ್ಟಾಗುತ್ತೆ ಅಷ್ಟು ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತ ಇವತ್ತೊಂದು ಸ್ವಲ್ಪ ಕ್ಲೀನ್ ಮಾಡಿದೆ. ಇನ್ನು ಚಂದುಗೆ ಬಂದು ಐಸ್ ಕ್ರೀಮ್ ಸ್ಟಿಕ್ಕಿಂದ ಇವತ್ತು ಅವ್ರದ್ದು ಆ್ಯಕ್ಟಿವಿಟಿ ಇತ್ತು ಸ್ಯಾಟರ್ಡೆ, ಅದ್ರದ್ದೊಂದು ಸ್ವಲ್ಪ ಪ್ರಾಕ್ಟೀಸು ಅದು ಮಾಡಿಸೋದಿತ್ತು. ಅದೊಂದು ಸ್ವಲ್ಪ ರಾತ್ರಿನೇ ಎಲ್ಲ ತೋರಿಸ್ಕೊಟ್ಟಿದ್ದೆ ಯಾವ ರೀತಿ ಮಾಡ್ಬೇಕಂತ. ಅವ್ನು ಬಂದು ಏರೋಪ್ಲೇನ್ ಮಾಡಿದ್ದ. ಅದನ್ನು ಒಂದು ಟೈಮ್ ಇಲ್ಲಿ ನಾವು ಮಾಡಿ ತೋರಿಸಿದ್ವಿ ಅಂದ್ರೆ ಅಲ್ಲಿ ಹೋಗಿ ಮಾಡೋಕ್ಕೆ ಈಸಿ ಆಗುತ್ತೆ ಅಂಥೇಳಿ ಹಾಗಾಗಿ ಅದನ್ನು ಅಡುಗೆ ಎಲ್ಲ ಮಾಡಿ ಅದು ಒಂದು ಟೈಮ್ ಹೆಂಗೆ ಹೆಂಗೆ ಜೋಡಿಸ್ಬೇಕು ಅಂಥೇಳಿ ಅದು ಮತ್ತು ಕಟ್ ಮಾಡಿ ಒಂದು ಕೊಡಬೇಕಲ್ಲ, ಕಟ್ ಮಾಡಿ ಕೊಟ್ರಾಯ್ತು ಅಂಥೇಳಿ ಅವನಿಗೊಂದು ಸ್ವಲ್ಪ ಅದೊಂದಿಟ್ಟು ಪ್ರಾಕ್ಟೀಸ್ ಮಾಡಿಸೋದಿತ್ತು. ಯಾವುದೇ ಆಗಲಿ ಫಸ್ಟ್ ನಾವು ಮಾಡಿ ತೋರಿಸಿದ್ವಿ ಅಂದ್ರೆ ಅಲ್ಲಿ ಈಸಿಯಾಗಿ ಮಾಡ್ತಾನಂಥೇಳಿ ಹಾಗಾಗಿ ಫಸ್ಟ್ ನಿನ್ನೆ ವಿಡಿಯೋದಲ್ಲಿ ತೋರಿಸಿ ಈ ರೀತಿ ಮಾಡಬೇಕಂದು ಬೆಳಗ್ಗೆ ಅದಕ್ಕೆ ಏನು ಕಟ್ ಮಾಡಬೇಕಿತ್ತು, ಯಾವ ರೀತಿ ಗಮ್ ಹಾಕಿಸ್ಬೇಕು ಅಂಥೇಳಿ ಅಂಟಿಸೋಕ್ಕೇನು ಹೋಗಿಲ್ಲ, ಅಷ್ಟೇ ಇಲ್ಲಿ ಗಮ್ ಹಾಕಿದ್ರೆ ಈಸಿಯಾಗಿ ಅಂಟುತ್ತೆ ಅಂಥೇಳಿ ಅದನ್ನೊಂದು ಪ್ರಾಕ್ಟೀಸ್ ಮಾಡಿಸ್ದಂಗಾಯ್ತು. ಯಾಕಂದ್ರೆ ಫಸ್ಟ್ ನಾವು ಏನು ಮಾಡ್ತೀವಿ ಅದನ್ನು ನೋಡ್ಕೊತಾನೆ, ನೋಡಿಕೊಂಡು ಆಮೇಲೆ ಈಸಿಯಾಗಿ ತಾನೇ ತನಗೆಷ್ಟು ತಿಳಿತೈತಿ ಅದ್ರ ಮೇಲೆ ಮಾಡ್ತಾನೆ, ನಾವೇ ಮಾಡಿಕೊಡ್ಬೇಕಂತೇನಿಲ್ಲ.
ಇನ್ನು ಬಟ್ಟೆ ಎಲ್ಲ ತೊಳೆದು ನಾನು ತಿಂಡಿ ತಿಂದು ಆಮೇಲೆ ಮನೆ ಕ್ಲೀನ್ ಮಾಡಿದ್ರಾಯಿತು ಅಂಥೇಳಿ ಅಂದ್ಕೊಂಡೆ. ಅಷ್ಟೊತ್ತಿಗೆ 12:30 ತನನೇ ಟೈಮ್ ಆಗೋಗುತ್ತೆ. ಅಷ್ಟೊತ್ತಿಗೆ ಮತ್ತು ಇವನು ಇವತ್ತು ಸ್ಯಾಟರ್ಡೆ ಬಂದು ಡೈಲಿ 4 ಗಂಟೆಗೆ ಬರ್ತಾನೆ, ಇವತ್ತು 1.5 ತಾಸು ಬೇಗ ಬರ್ತಾನೆ. ಹಂಗಂದ್ರೆ 2:30 3 ಗಂಟೆಗೆಲ್ಲ ಮನೇಲಿ ಇರ್ತಾನೆ. ಮತ್ತು ಇನ್ನು ಮಧ್ಯಾಹ್ನ ಅಡುಗೆ ಮಾಡಬೇಕಲ್ಲ, ಅದಕ್ಕೆ ಅವ್ನು ಕಳಿಸಿ ಬಂದ ತಕ್ಷಣನೇ ಬಟ್ಟೆ ತೊಳೆದು ಕ್ಲೀನ್ ಮಾಡಿದ್ರಾಯಿತು ಅಂತ ಕ್ಲೀನ್ ಮಾಡಿದ್ರಾಯಿತು ಅಂತೇಳಿ ಕ್ಲೀನ್ ಮಾಡೋಕೆ ಕೂತ್ಕೊಂಡ್ರೆ 11, 10 ಗಂಟೆಯಿಂದ ಹಿಡಿದು ಅಷ್ಟೇ ಬರೀ ವೇಸ್ಟ್ ವೇಸ್ಟ್ ತೆಗ್ದಿರೋದಂದ್ರೇ 12:30 ಆಯಿತು. ಇನ್ನು ಮತ್ತೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡಿ ಇನ್ನು ಊಟ ತಿಂದು ಪಾತ್ರೆ ಎಲ್ಲ ತೊಳೆದು ಚಿರಂತನ ಮಲಗಿಸೋದ್ರೊಳಗೆ 3 ಗಂಟೆ ಆಯಿತು. 3 ಗಂಟೆಗೆ ಇನ್ನು ಟ್ಯೂಷನ್ ಹುಡುಗರು ಬರ್ತಾವು ಅಂಥೇಳಿ ಎಲ್ಲ ಕೆಲಸನೂ ಪ್ಲ್ಯಾನ್ ಮೇಲೆ ಮಾಡಿದ್ರೇ ಎಲ್ಲ ಕೆಲಸ ಈಸಿ ಆಗುತ್ತೆ. ಇಲ್ಲಾಂದರೆ ಎಲ್ಲ ಏನಂದ್ರೆ ಹರಿಬರಿ ಅನ್ನಂಗೆ ಅನ್ಸುತ್ತೆ. ಹಾಗಾಗಿ ನಾನು ಫಸ್ಟ್ ಯಾವ ಯಾವ ಕೆಲಸ ಮಾಡಬೇಕು ಅದನ್ನ ಪ್ಲ್ಯಾನ್ ಮಾಡ್ತೀನಿ. ಇಷ್ಟೊತ್ತನ ಮನೆ ಕ್ಲೀನ್ ಮಾಡಿ ಅಂದ್ರೆ ವೇಸ್ಟ್ ವೇಸ್ಟ್ ಇರೋವೆಲ್ಲ ಒಗ್ದೀನಿ. ಒಗೆದು ಈಗ ಬೇಳೆ ಕುದಿಸಿ ಸಾಂಬಾರು ಮಾಡಿದೆ. ಇನ್ನೇನು ಒಂದು ಸ್ವಲ್ಪ ಟೀ ಮಾಡಿಕೊಂಡು ಆಮೇಲೆ ಅನ್ನ ಮಾಡಿದ್ರಾಯ್ತು ಅಂಥೇಳಿ ಅದಕ್ಕೆ ಫಸ್ಟ್ ಟೀಗೂ ಮತ್ತು ಈ ಕಡೆ ಸಾಂಬಾರಿಗೆ ಮಾಡೋಕಂತ ಹೇಳಿ ಇಟ್ಟಿದ್ದು. ಎಷ್ಟು ಕೆಲಸ ಮಾಡಿದ್ರು ಫಸ್ಟ್ ಟೀ ಕುಡಿದ ಮೇಲೇ ಮೈಂಡ್ ಫ್ರೆಶ್ ಆದಂಗೆ. ಆದ್ರೆ ನಮ್ಮ ಉತ್ತರ ಕರ್ನಾಟಕದವ್ರಿಗಂತೂ ಯಾವ ಟೈಮ್ ಟೀ ಕೊಟ್ಟರು ನಮಗೇನು ಟೀ ಬ್ಯಾಡ ಅನ್ನಂಗೆ ಆಗಂಗಿಲ್ಲ. ಅದು ಏನು ಸಣ್ಣದಾಗಿರೋದು?
ಎಲ್ಲಿ?
ಸುಮ್ಮನೆ ಕಡ್ಡಿನ ಅದು?
ಕಡ್ಡಿ ಅಲ್ಲ.
ಹಾಂ.
ಅವ್ರು ಹಂಗ ಮಾಡಿದ್ರು ಫೋನ್.
ಚೆನ್ನಾಗೈತಾ? ಎತ್ಕೋ ಎತ್ಕೋ. ಚೆನ್ನಾಗೈತೆ ಏರೋಪ್ಲೇನ್. ಬಿಡು, ಬೀಳುತ್ತಾ? ಇಲ್ಲ. ಇನ್ನು ಹೆಂಗೆ ಕಟ್ ಮಾಡಿದೆ?
ಹ್ಞೂ.
ಈ ಐಸ್ ಕ್ರೀಮ್ ಕಡ್ಡಿನ ಯಾವ ರೀತಿ ಕಟ್ ಮಾಡ್ದಪ್ಪ?
ಕೈಯಿಂದ ಕಟ್ ಮಾಡಿದೆ.
ಕಟ್ ಆಯ್ತಾ ನೀಟಾಗಿ?
ಹಿಂಗೆ ಮಾಡಿ ಹಿಂಗೆ ಮಾಡಿದ್ರೆ ಬಂತು.
ಹ್ಞೂ. ಶೀ. ಚಂದಾಗೈತಿ, ಚೆನ್ನಾಗೈತಿ ಇಲ್ಲ? ಓ, ಹೋಯ್ತು. ಎಲ್ಲಿಗೆ ಹೋಯ್ತು? ಎಲ್ಲಿಗೆ ಹೋಯ್ತು? ಹೌದಾ? ನಿನ್ನ ಕೈಗೆ ಏನಾಗೈತಪ್ಪಾಜಿ? ನೀನು ಹಾಗೈತಿ, ಬಿದ್ದೀಯ? ಎಲ್ಲಿ?
ಎಲ್ಲಿ ಡಮ್ಮನ ಬಿದ್ದಿ?
ನಾನೇ.
ಪಾಪ. ಹ್ಞೂ, ಕೈ ಹಾತಾ?
ಭಾಳ ಜೋರಾಗಿ ಬಿಡ್ತೈತಿ. ಹಾಂ.
ಯಾರು ಚಂದ ಬಿಡಿಸಿದ್ನ, ನೀನ ಬಿದ್ದ? ನೀನ ಬಿದ್ದ? ಅಣ್ಣ ಬೆಳೆಸಿಲ್ಲ? ಆಟ ಆಡ್ತಾ ಇದ್ನಾ?
ಎಲ್ಲ ಪಾಂಡ್ಯರ.